Hi, hello, welcome back to YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ.
ಸೊ ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ನಾವು ಟೆಂಪಲ್ಗೆ ಹೋಗ್ಬೇಕು ಅಂತ ಪ್ಲಾನಿಂಗ್ಸ್ ಮಾಡ್ತಾ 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 ನಮಗೆ ರೀಲ್ಸು, ಯೂಟ್ಯೂಬು, ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಒಂದು ಸಜೆಷನ್ ಬಂದಿದ್ದು, ಗೌಡಗೆರೆ ಹತ್ರ ಇರೋ ಚಾಮುಂಡೇಶ್ವರಿ ಟೆಂಪಲ್ ತುಂಬಾ ಫೇಮಸ್ ಆಗಿದೆ. ಆ ಟೆಂಪಲ್ಲು ಅಲ್ಲಿ ಕಾಯಿ ಕಟ್ಟೋದು ಅದೆಲ್ಲ ನೋಡ್ತಿದ್ವಿ. ಸೊ ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ನಾವು ಮನೆಯವ್ರ ಜೊತೆ ಒಂದು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ, ಈ ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಇವತ್ತು ಹೋಗ್ತಾ ಇದೀವಿ. ನೋಡೋಣ, ಟೆಂಪಲ್ ಇವತ್ತು ರಶ್ ಇರುತ್ತೆ ಅಂತ ಫೀಲ್ ಆಗ್ತಿದೆ. ಯಾಕಂದ್ರೆ ನಾವು ನಾರ್ಮಲ್ ಟೈಮಲ್ಲಿ ನೋಡ್ತಿದ್ದಾಗೇನೆ ತುಂಬಾ ರಶ್ ಇರ್ತಿತ್ತು ಆ ಟೆಂಪಲ್. ಸೊ ಇವತ್ತು ನ್ಯೂ ಇಯರ್ ಇರೋದ್ರಿಂದ ಸ್ವಲ್ಪ ರಶ್ ಜಾಸ್ತಿನೇ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ಅಲ್ಲಿ ಹೆಂಗಿರುತ್ತೆ ಏನು ಅಂತ.
ನಾವು ಹೊರಟಿದ್ದು ಮೈಸೂರಿಂದ. ಮೈಸೂರಿಂದ ಒಂದು 80 ಕಿಲೋಮೀಟರ್ ಇದೆ ಆ ದೇವಸ್ಥಾನ. ಮೈಸೂರು ಬೆಂಗಳೂರು ರೋಡಲ್ಲಿ ನಾವು ಹೋಗಿದ್ದು. ನಾವು ಮದ್ದೂರ್ ಹತ್ರ ಡಿವಿಯೇಷನ್ ತಗೊಂಡ್ರಿ. ಮದ್ದೂರಿಂದ ಒಂದು 20 to 23 kilometers approximate ಆಗುತ್ತೆ. ನೀವು ಮ್ಯಾಪ್ ಹಾಕೊಂಡು ಹೋದ್ರೆ ಕ್ಲೀನಾಗಿ ರೂಟ್ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಗಾಡಿನೂ ನಾವು ಏನು ಹೋಗ್ತಿದ್ವೋ ಎಲ್ಲ ಗಾಡಿ ಅಲ್ಲೇ ಡಿವಿಯೇಷನ್ ತಗೊಂತಿದ್ರು ಆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಸೊ ಅಲ್ಲಿ ಕಾರ್ಗಳು ನೋಡ್ತಿದ್ದಂಗೆನೆ ನಮ್ಗೆ ಅನ್ಸ್ತು, ಇಷ್ಟೊಂದು ಕಾರ್ ಹೋಗ್ತಿದ್ಯಲ್ಲ, ಅಲ್ಲಿ ಹೆಂಗಿರುತ್ತೋ ಏನೋ, ಇಷ್ಟು ರಶ್ ಇರುತ್ತೋ ಅಂತ ಫುಲ್ ಫೀಲ್ ಆಗ್ತಿತ್ತು. ಸೊ ನೋಡ್ಬೇಕು ಮುಂದೆ ಹೆಂಗಿರುತ್ತೆ. ರಶ್ ನೆನ್ಸ್ಕೊಂಡ್ರೇನೆ ಭಯ ಆಗ್ತಿತ್ತು ನಮ್ಗೆಲ್ಲ. ದೇವ್ರ ದರ್ಶನ ಮಾಡಕ್ಕಾಗುತ್ತೋ ಇಲ್ವೋ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ನೋಡೋಣ ಹೋಗಿ ಅಂತ ಅಂದ್ಬಿಟ್ಟು ಹೋಗೇ ಬಿಟ್ವಿ. ಇಲ್ಲಿ ಲೆಫ್ಟ್ ತಗೋಬೇಕು ಅಂತ ಬೋರ್ಡ್ ಹಾಕಿದ್ರು. ಆ ಬೋರ್ಡ್ ಇಂದ ಲೆಫ್ಟ್ ತಗೊಂಡು ಮುಂದೆ ಹೋಗ್ತಿದ್ದಂಗೆನೆ ಫುಲ್ ಮಣ್ ರೋಡ್ ಇತ್ತು. ರೋಡ್ ಅಷ್ಟು ಚೆನ್ನಾಗಿರ್ಲಿಲ್ಲ. ಸೊ ಈ ದೇವಸ್ಥಾನ ಅಷ್ಟು ಪಾಪ್ಯುಲರ್ ಆಗಿರೋದ್ರಿಂದ ಒಂದ್ ರೋಡ್ ಆದ್ರೂ ಸರಿ ಮಾಡಿಸ್ಬೋದಿತ್ತು ಅಂತ ನಮ್ಮ ಫ್ಯಾಮಿಲಿಯವರೆಲ್ಲ ಹೇಳ್ತಾ ಇದ್ರು. ನಮಗೂ ಅದೇ ತರ ಫೀಲ್ ಆಯ್ತು. ಇನ್ನೇನ್ ಮಾಡೋದು ಅಂತ ಅಂದ್ಬಿಟ್ಟು ಕಾರ್ ಪಾರ್ಕ್ ಮಾಡಿ ಬಂದು ನೋಡ್ತೀವಿ, ಫುಲ್ಲು ಜನ, ಒಳ್ಳೆ ಜಾತ್ರೆ ತರ ಫೀಲ್ ಆಗ್ತಿತ್ತು. ನಾವ್ ದೇವಸ್ಥಾನಕ್ಕೆ ಬಂದಿದ್ದೀರೋ ಜಾತ್ರೆಗೆ ಬಂದಿದ್ದೀರೋ ಅಂತಾನೆ ಕನ್ಫ್ಯೂಷನ್ ಆಗ್ತಿತ್ತು. ಸೊ ಇನ್ನೇನ್ ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲಿ ಚಪ್ಪಲಿ ಬಿಡ್ಬೇಕು, ಎಲ್ಲಿ ಚಪ್ಪಲಿ ಬಿಡ್ಬೇಕಂತನೂ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಅಲ್ಲೊಂದ್ ಚಪ್ಪಲಿ ಸ್ಟ್ಯಾಂಡ್ ಇತ್ತು, ಅಲ್ಲೇ ಬಿಟ್ಟು ಮುಂದೆ ಹೋಗಿ ನೋಡ್ತಿದ್ದಂಗೆನೆ ಸಿಕ್ಕಾಪಟ್ಟೆ ಜನ ಅಂದ್ರೆ ಜನ ಇದ್ರು. ಅಲ್ಲೇ ಮೈಕಲ್ಲಿ ಅನೌನ್ಸ್ ಮಾಡ್ತಿದ್ರು, ಇವತ್ತು ಯಾರ್ಯಾರು ದರ್ಶನಕ್ಕೆ ಬಂದಿದ್ದೀರೋ ನಾಳೆ ಬನ್ನಿ ಅಂತ. ನಾವ್ ಇನ್ನೇನ್ ಬಂದಿದ್ದೀರಲ್ಲ ಅನ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು, ಚಾಮುಂಡಿ ದೇವಿ ತುಂಬಾ ಚೆನ್ನಾಗಿತ್ತು. ಆ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಉಪ್ಪು ಹಾಕಿ ಅಲ್ಲಿ ಪೂಜೆ ಮಾಡ್ತಾರಂತೆ. ನಾವೇನ್ ಅದೆಲ್ಲ ಏನ್ ಮಾಡಿಲ್ಲ, ಜಸ್ಟ್ ಹೋಗ್ಬಿಟ್ಟು ಆ ರಶಲ್ಲಿ ನಮಗೆ ದರ್ಶನ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿತ್ತು. ಸೊ ದರ್ಶನ ಮಾಡ್ಕೊಂಡು ನಾವ್ ಹಂಗೆ ಕೆಳಗ್ ಬಂದ್ಬಿಟ್ಟು, ಕೆಳಗ್ ಬರ್ತಿದ್ದಂಗೆನೆ ಅಲ್ಲಿ ಬಸವಪ್ಪನ ಸನ್ನಿಧಿ ಅಂತ ಇತ್ತು. ಅಲ್ಲಿ ಒಂದು ಬಸವಣ್ಣ ಇದೆ. ಆ ಬಸವಣ್ಣ ಹತ್ರ ಪ್ರಶ್ನೆ ಕೇಳ್ತಾರಂತೆ. ಬಟ್ ನಮ್ಗೆ ಅವತ್ತು ಬಿಡ್ಲಿಲ್ಲ, ವಿಡಿಯೋ ಮಾಡಕ್ಕೂ ಬಿಡ್ಲಿಲ್ಲ. ಮತ್ತೆ ಹಳ್ಳಿ ಬಸವಣ್ಣ ಏನಿತ್ತು ಅದು ಗದ್ಗೆ ಕೂಡ ಮಾಡಿದ್ರು. ತುಂಬಾ ರಿಯಲಿಸ್ಟಿಕ್ ಆಗಿತ್ತು, ಚೆನ್ನಾಗಿತ್ತು. ಮತ್ತೆ ಅಲ್ಲಿ ಎಲ್ಲ ಕಾಯಿ ಕಟ್ಟಿರೋದ್ ನೋಡಿ ನಾವು ಕಾಯಿ ಕಟ್ಟೋಣ ಅಂತ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರ್ಕೊಂಡು ನಾವು ಕಾಯಿ ಕಟ್ಟಿದ್ವಿ. ಇಲ್ಲಿ ಏನ್ ನಾವು ಕಾಯಿ ಕಟ್ತಿದ್ದೀರೋ ಅದನ್ನ ನಾವು ಚಾಮುಂಡಿ ದೇವಿ ಹತ್ರ ಪೂಜೆ ಮಾಡ್ಸ್ಕೊಂಡ್ ಬಂದೇ ಕಟ್ಬೇಕು, ಹಂಗೆ ಕಟ್ಟಕ್ ಆಗಲ್ಲ. ಸೊ ನಾವು ಪೂಜೆ ಮಾಡ್ಸ್ಕೊಂಡ್ ಬಂದು ಕಟ್ಟಿದ್ವಿ. ನೆಕ್ಸ್ಟ್ ನಾವು ನಿಮಿಷಾಂಬ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಬಂದು ನೋಡಿದ್ರು ತುಂಬಾ ಜನ ಇದ್ರು. ಆಬ್ವಿಯಸ್ಲಿ ನ್ಯೂ ಇಯರ್ ಆಗಿರೋದ್ರಿಂದ ಜನ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ, ಎಲ್ಲೋದ್ರೂ ಅಷ್ಟು ಜನ ಇರ್ತಾರೆ. ಯಾಕಂದ್ರೆ ಮೊದಲನೇ ದಿವಸ ಎಲ್ಲರೂ ದೇವ್ರ ದರ್ಶನ ಪಡೆಯೋಣ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಸರಿ ಅಂದ್ಬಿಟ್ಟು ಅಲ್ಲೇ ಕಾವೇರಿ ನದಿ ಇರೋದ್ರಿಂದ ಸ್ವಲ್ಪ ತಂಪು ಮಾಡ್ಕೊಳ್ಳೋಣ ಅಂತ ಹೋದ್ವಿ. ತುಂಬಾ ತಣ್ಣಗಿತ್ತು ನೀರು. ನಾನು ನನ್ನ ಹಸ್ಬೆಂಡ್ ಹೋಗಿ ಸ್ವಲ್ಪ ತಂಪಗೆ ಮಾಡ್ಕೊಂಡು ಬಂದ್ವಿ.
ಅಣ್ಣ ಫ್ಯಾನು, ಅಣ್ಣ ಫ್ಯಾನ್ ಅಣ್ಣ, ಏನೋ ಅಣ್ಣ ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರು?
SIMPLE GURU ಹೇಳಿ ನಮ್ಮದು ಯೂಟ್ಯೂಬ್ ಚಾನಲ್ ಹೆಸರು. ಸೊ ಎಲ್ಲರೂ ಲೈಕ್ ಮಾಡಿ, ಹಾಗೆ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ.
ಈ ದೇವಸ್ಥಾನನೂ ರಶ್ ಇರೋದ್ರಿಂದ ನಾವು ಆಚೆನೇ ಕೈ ಮುಕ್ಕೊಂಡು ಬಂದ್ವಿ. ಯಾಕಂದ್ರೆ ಲೈನಲ್ಲಿ ನಿಂತ್ಕೊಂಡಿದ್ರೆ ರಾತ್ರಿ ಆಗ್ತಿತ್ತು ನಾವು ದರ್ಶನ ಪಡೆಯೋದು. ಸೊ ಇದಾಗಿತ್ತು ನಮ್ಮ ನ್ಯೂ ಇಯರ್ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.
ಓಟ್ ಬತ್ತೀಯಾ? ಟಾಟಾ.
ಪಾಪ ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.